ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಸುಮಾರು ಜನ ವಿಭಾ ಕ್ರೀಮ್ದು ಕೇಳ್ತಿದ್ರಿ. ವಿಭಾ ಕ್ರೀಮ್ ನೋಡಿ ಇದೆ, ಇದನ್ನು ಡೇ ಕ್ರೀಮಾಗಿ ಯೂಸ್ ಮಾಡ್ಕೊಳ್ಳಿ, ಓಕೆನಾ? This is not a ಏನಂತೀವಿ ಸನ್ಸ್ಕ್ರೀನ್ ಲೋಷನ್ ಅಲ್ಲ ಇದು. ಸನ್ಸ್ಕ್ರೀನ್ ಲೋಷನ್ ಒಂದೊಂದು 2-3 ದಿನದಲ್ಲಿ ಹೇಳ್ತೀನಿ ನಾನು, ಆಯುರ್ವೇದಿಕ್ ಅವ್ರದ್ದೇ ಇದೆಯಾ ಅಂತ. ಮತ್ತು ಇದು ವಿಭಾ ಕ್ರೀಮು 80 ರೂಪಾಯಿ ಇದು ನಾನು ತೊಗೊಂಡಾಗ, ಬಟ್ ಆನ್ಲೈನಲ್ಲಿ ಇದು 60 ರೂಪಾಯಿ ಅಂತ ತೋರಿಸ್ತಿದೆ. ಒಂದ್ಸಲ ಸ್ಕ್ರೀನ್ಶಾಟ್ ತೊಗೊಳ್ಳಿ ವಿಭಾ ಕ್ರೀಮ್, ಓಕೆನಾ? ಇವತ್ತಿನ ವೀಡಿಯೋ ಅಂತೂ ಎಲ್ಲರೂ ಮಾಡ್ಕೊಳ್ಬೋದು, A to Z. ನಾನು ನಿಮಗೆ 2-3 ಡೇಸ್ ಬ್ಯಾಕು ಸಿರಮ್ ತೋರಿಸಿದೆ ಅಲ್ವಾ, ಮುಲತಿ ಸಿರಮು. ಸೊ ಇದನ್ನು ಯೂಸ್ ಮಾಡ್ತಿದ್ರೆ ನಿಮಗೆ ಬೆನಿಫಿಟ್. ನನಗೊಂದು ಮೆಸೇಜ್ ಬಂದಿದೆ, ಹೇಮಾ 3 ದಿನ ಆಯಿತು ಸಿರಮ್ ಯೂಸ್ ಮಾಡ್ತಾಯಿದ್ದೀವಿ, ತುಂಬ ಚೇಂಜಸ್ ಕಾಣಿಸ್ತಿದೆ ನಮ್ಮ ಸ್ಕಿನ್ನಲ್ಲಿ ಅಂತ ಒಬ್ಬರು ಹೇಳಿದ್ದಾರೆ. ಸೊ ಅದಕ್ಕೆ ಯಾರ್ಯಾರು ಯೂಸ್ ಮಾಡ್ತಿದ್ದೀರಾ, ಯಾರ್ಯಾರು ಸಿರಮ್ ಮಾಡ್ಕೊಂಡ್ರಿ ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಈ ಅದ್ಭುತವಾದ ಸಿರಮ್ಮು 2 ದಿನದಲ್ಲೇ ಮ್ಯಾಜಿಕ್ ಸ್ಟಾರ್ಟ್ ಮಾಡಿದೆ. ಸೊ ಇನ್ನು ಯಾರ್ಯಾರು ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ ಇದನ್ನು, ಸ್ಕಿನ್ ಗ್ಲೋಯಿಂಗ್ ಸಿರಮ್, ಓಕೆನಾ? ಅದ್ಭುತವಾಗಿದೆ ಇದು ಸ್ಮೆಲ್ಲು, ಸೊ ಹೇಳೋದೇ ಬೇಡ. ಸೊ ಇವತ್ತಿನ ವೀಡಿಯೋಗೆ ಹೋದರೆ ಇದನ್ನು ಡೈಲಿ ಅಪ್ಲೈ ಮಾಡ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ಇವತ್ತಿನ ವೀಡಿಯೋ ಬಂದ್ಬಿಟ್ಟು ಯಾರ್ಯಾರು ಮಾಡ್ಕೊಳ್ಬೋದು. ತುಂಬ ಪಿಂಪಲ್ಸ್ ಆಗಿ ಪಸ್ಸಾಗಿದೆಯಲ್ಲ ಅವ್ರು ಮಾಡ್ಕೊಬೇಡಿ, ಓಕೆ? ಆಮೇಲೆ ಪಿಗ್ಮೆಂಟೇಷನ್ ಜಾಸ್ತಿ ಇದೆ, ಮುಖ ತುಂಬ ಇದೆ, ಅವ್ರು ಮಾಡ್ಕೊಳ್ಬೇಡಿ. ಪಿಗ್ಮೆಂಟೇಷನ್ ಕಮ್ಮಿ ಆಗ್ತಿದೆ ಅವ್ರು ಮಾಡ್ಕೊಳ್ಳಿ, ಓಕೆನಾ? ಆ ನಿಟ್ಟಿನಲ್ಲಿ ಇವತ್ತು ನಾನು ಯಾವ ರೀತಿ ಈ ಅದ್ಭುತವಾದ ಗೋಲ್ಡನ್ ಇದನ್ನು ಪ್ಯಾಕ್ ಅಂತ ಹೇಳಲ್ಲ, ಇದನ್ನು ಮುಖದ ಮೇಲೆ ಇಡೋಕ್ಕೆ ಬಿಡಲ್ಲ, ಅಂದರೆ ಜಾಸ್ತಿ ಹೊತ್ತು ಇಡೋಂಗಿಲ್ಲ ಇದನ್ನು, ಓಕೆನಾ? ಇದು ಯಾವ ರೀತಿ ಇದೆ ಪ್ರೊಸೀಜರು, ನಾನು ಯಾವ ರೀತಿ ಪ್ಯಾಕ್ ಮಾಡಿದೆ ಅಂತ ಒಂದು ಸಲ ನೋಡ್ಕೊಂಡು ಫ್ರೆಂಡ್ಸ್. ಇವತ್ತು ಸ್ಕಿನ್ ಟ್ಯಾನಿಂಗು, ಸ್ಕಿನ್ ವೈಟ್ನಿಂಗು, ಬ್ರೈಟ್ನಿಂಗಿಗೆ ಇದು ಪಿಗ್ಮೆಂಟೇಷನ್ ಇರೋರು ಮಾಡ್ಕೊಳ್ಬೋದು, ಓಕೆನಾ? ಸೊ ಫಸ್ಟು ಇಲ್ಲಿ ನಾನು 1/4 ಚಮಚದಷ್ಟು ಕಸ್ತೂರಿ ಅರಿಶಿನ ತೊಗೊಂಡಿದ್ದೀನಿ, ಅರ್ಧ ಚಮಚದಷ್ಟು ನಾನಿಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಚಿಕ್ಕ ಸೈಜು ನೋಡಿ ಇಷ್ಟು ಟೊಮೆಟೊ ತೊಗೊಂಡಿದ್ದೀನಿ, ಯಾಕೆ ಅಂತ ಹೇಳ್ತೀನಿ. ಮೊಸರು ತೊಗೊಂಡಿದ್ದೀನಿ. ಈಗ ಫಸ್ಟು ಪ್ರೊಸೀಜರ್ಗೆ ಹೋಗ್ಬಿಡೋಣ ಬನ್ನಿ. ಒಂದು ಬೌಲ್ ತೊಗೊಂಡಿದ್ದೀನಿ. ಈ ಬೌಲ್ಗೆ ನಾನು ನಾರ್ಮಲಾಗಿ ನಿಮ್ಮ ಮನೇಲೆಲ್ಲ ಬಳಸ್ತಿರಲ್ಲ ಪ್ಯಾರಾಚೂಟ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ? ಸ್ವಲ್ಪ ಅದಕ್ಕೆ ಮೊಸರು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಫೈನ್. ಮತ್ತು ಅದಕ್ಕೇ ಕಡಲೆ ಹಿಟ್ಟು ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಕಡಲೆ ಹಿಟ್ಟು ಮತ್ತು ಕಸ್ತೂರಿ ಅರಿಶಿನ ಪ್ರಮಾಣ ನೋಡ್ಕೊಂಡ್ರಿ ಅಲ್ವಾ? ಚಾಲೆಂಜ್ ಮಾಡಿ ಹೇಳ್ತೀನಿ, ನಿಮ್ಮ ಸ್ಕಿನ್ನು ಎಷ್ಟು ಗ್ಲೋ ಆಗುತ್ತೆ ಅಂದರೆ ಅಯ್ಯೋ ನಿಜವಾಗ್ಲೂ ನಮ್ಮ ಸ್ಕಿನ್ನೇನಾ ಇದು ಅಂತ. ಸೊ ಇದನ್ನು ಹಿಂಗೆ ಕಲಿಸ್ಬಿಟ್ಟು ನೋಡಿ, ಸ್ವಲ್ಪ 1 or 2 drops ಅಷ್ಟು ನಾನಿಲ್ಲಿ ಈಗಾಗಲೇ ಕೊಬ್ಬರಿ ಎಣ್ಣೆ ನಮಗೆ ಬ್ಲೀಚಿಂಗ್ ಎಫೆಕ್ಟ್ ಕೊಡುತ್ತೆ, ಅದ್ರ ಜೊತೆಗೆ ಓಕೆನಾ? ಬೇಕಿದ್ದರೆ ಗ್ಲಿಸರಿನ್ ಹಾಕ್ಕೊಳ್ಳಿ, ಇಟ್ಕೊಂಡೆ ನಾನು, ಬಟ್ ಬೇಡ ಅನಿಸ್ತು. ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿದೆ ನೋಡಿ, ಈ ಕನ್ಸಿಸ್ಟೆನ್ಸಿ ಇರಬೇಕು. ಫೈನ್ ನೋಡಿ, ಈ ಥರ ಬೀಳಬೇಕು, ಜಾರಬೇಕು. ಓಕೆ, ಬನ್ನಿ ಇವತ್ತಿನ ವೀಡಿಯೋ ನೋಡಿದ್ರಲ್ಲ, ಇದನ್ನು ಪ್ಯಾಕ್ನ ನೀವು ಯಾವಾಗ ಮಾಡ್ಕೊಳ್ಬೇಕು ಅಂದರೆ ನೀವು ಸ್ನಾನಕ್ಕೆ ಏನಾದ್ರು ಹೋಗೋಕ್ಕೆ ಮುಂಚೆ ಮಾಡ್ಕೊಳ್ಬೇಕು. ಯಟ್ ಅಗೇನ್ ವೀಕ್ಲಿ 1 ಟ್ವೈಸ್ ಮಾಡ್ಕೊಳ್ಳಿ, ಜಾಸ್ತಿ ಮಾಡ್ಕೊಳ್ಳೋಂಗಿಲ್ಲ. ನೋಡಿ, ಆ ಸೀರಮ್ ಹಾಕ್ಕೊಂಡು ಹೆಂಗಿದೆ ಫೇಸ್ ಗ್ಲೋ, ಶೈನಿಂಗು. ಸೊ ನೋಡಿ, ಇದು ಟೈಟಾಗಿ ಬಂದ್ಬಿಡುತ್ತೆ, ಆಮೇಲೆ ಗ್ಲೋನೂ ಇರುತ್ತೆ ಇದು. ಸೊ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಬೇಕಿತ್ತು ಅಂದರೆ ಸ್ವಲ್ಪ ರೋಸ್ ವಾಟ್ರಲ್ಲಿ ಕೈಯಲ್ಲಿ ಹತ್ಕೊಳ್ಳಿ. ರೋಸ್ ವಾಟ್ರು ನಾನು ಸ್ವಲ್ಪ ರೋಸ್ ವಾಟ್ರ್ ಇಟ್ಕೊಂಡಿದ್ದೀನಿ, ಅದ್ರಲ್ಲಿ ಕೈ ಹತ್ಕೊಂಡು ಹತ್ಕೊಂಡು ಮಸಾಜ್ ಮಾಡ್ಕೊಳ್ಳಿ. ಜಸ್ಟ್ ಈಗ ಒಂದು 5 ಮಿನಿಟ್ಸ್ ಬಿಟ್ಬಿಡ್ತೀನಿ ಮುಖದ ಮೇಲೆ. ಈ ಥರ ಮಸಾಜ್ ಮಾಡಿ 5 ಮಿನಿಟ್ಸ್ ಬಿಟ್ಬಿಡ್ತೀನಿ. 5 ಮಿನಿಟ್ಸ್ ಆಗಿದೆ ನೋಡಿ, ಎಷ್ಟು ಜಾದು ಮಾಡುತ್ತೆ ನೋಡಿ ಇದು. ನಾನು ಹೇಳಿದ್ನಲ್ಲ, ಫುಲ್ ಫೇಸ್ ಪಿಗ್ಮೆಂಟೇಷನ್ ಇದ್ದರೆ ಅವ್ರು ಯೂಸ್ ಮಾಡಬೇಡಿ, ಅವ್ರು ಬಿಟ್ಟು ಮಿಕ್ಕಿದವರೆಲ್ಲ ಯೂಸ್ ಮಾಡ್ಕೊಳ್ಳಿ ಇದನ್ನು. 100% ರಿಸಲ್ಟ್. ಕಾಟನಲ್ಲಿ ನೀಟಾಗಿ ಒಂದು ಸಲ ವೈಪ್ ಮಾಡ್ಕೊಂಬಿಟ್ಟು ಫೇಸ್ನ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಎಷ್ಟು ಕ್ಲಿಯರಾಗಿದೆ. ನೀಟಾಗಿ ಒಂದು ಸಲ ಕಾಟನಲ್ಲಿ ವೈಪ್ ಮಾಡ್ಕೊಂಡ್ಬಿಡ್ತೀನಿ. ಇವತ್ತು ಅಮೆಝಾನ್ದು ಲಿಂಕೆಲ್ಲ ಹಾಕ್ಬಿಡ್ತೀನಿ, ಯಾರ್ಯಾರು ನಿನ್ನೆ ಮೆಸೇಜ್ ಹಾಕಿದ್ರು ಓಕೆನಾ. ನಲ್ಲಪ್ಪ ಮಾರಡಿ ಅಲ್ಲಿ ತೊಗೊಳ್ಳಿ, ಮತ್ತು ಆಯುರ್ವೇದಿಕ್ ಅವ್ರ ನಂಬರ್ ಕೊಡ್ತೀನಿ. ಒಂದು ಸಲ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಇದು ಫುಲ್ಲು ಕತ್ತು ಎಲ್ಲ ಮಾಡ್ಕೊಂಡ್ಬಿಡ್ತೀನಿ ನೋಡಿ. ನಿಮ್ಮ ಕೆಲಸದಿಂದ ಬಂದು ಯಾವಾಗ ನಿಮಗೆ ಸ್ಕಿನ್ ಗ್ಲೋ ಬೇಕು, ಡಲ್ಲಾಗೋಗಿದೆ, ವಾರಕ್ಕೆ 2 ಸಲ ಮಾಡ್ಕೊಳ್ಳಿ ಇದನ್ನು, ಓಕೆನಾ. ಜಾಸ್ತಿ ಮಾಡ್ಕೊಳ್ಬಾರ್ದು, ಯಾಕಂದರೆ ಇದರಲ್ಲಿ ಸ್ವಲ್ಪ ಸ್ಕ್ರಬ್ಬಿಂಗ್ ಇದೆ. ಸೊ ಜಾಸ್ತಿ ಮುಖನ ಸ್ಕ್ರಬ್ ಮಾಡಬಾರ್ದು. ಸೊ ಇದೆಲ್ಲ ನೀಟಾಗಿ ವೈಪ್ ಮಾಡಿಬಿಟ್ಟು ನೀವು ಮಾಡಿಟ್ಕೊಂಡಿರೋ ನಿಮ್ಮ ಸಿರಮ್ಮು ಯೂಸ್ ಮಾಡ್ಬೋದು. ನಾ ಹೇಳಿದ್ದೀನಿ, ಪ್ರತಿ ಒಂದು ಸಲ ಯೂಸ್ ಮಾಡಬೇಕಾದ್ರೂ ಬಾಟಲ್ನ ಶೇಕ್ ಮಾಡಿ ಯೂಸ್ ಮಾಡಬೇಕು. ಸೊ ಇಷ್ಟೇ.
ಸೊ ಫೇಸ್ ಕ್ಲಾರಿಟಿ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಯಾಕಂದರೆ ಇದು ಗೋಲ್ಡನ್ ಸ್ಕ್ರಬ್ ಇದು. ಸೊ ಇದು ಪಿಗ್ಮೆಂಟೇಷನ್ ಇರೋರು ಮಾಡ್ಕೊಳ್ಬೋದು, ಬಟ್ ಫುಲ್ ಫೇಸ್ ಇರೋರು ಮಾಡ್ಕೋಬೇಡಿ, ಓಕೆನಾ? ಈಗ ನೀವೇನಾದ್ರು ಟ್ರೀಟ್ಮೆಂಟ್ ತೊಗೊಳ್ತಿದ್ದೀರಾ ನಲಪ ಮರಾಡಿ ಸ್ವಲ್ಪ ಕಮ್ಮಿ ಆಗಲಿ, ಆಮೇಲೆ ಮಾಡ್ಕೊಳ್ಳೋದು. ಗ್ಲೋ ನೋಡಿ ಯಾವ ರೀತಿ ಇದೆ, ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ. ಹೊಸತು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಟ್ಟು ಪಕ್ಕದಲ್ಲಿ 3 ಡಾಟ್ಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching. ಇನ್ನೇನಾದ್ರು doubt ಇದ್ದರೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ.